ನಮಸ್ಕಾರ ಎಲ್ಲರಿಗೂ. ಮೊಟ್ಟೆ ಹಾಕಿ ಹಿಚ್ಕವ್ರಿಕಾಳು ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿರಿ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾಯಿರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅವಕ್ಕೆ ಏನೇನು ಸಾಮಗ್ರಿ ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಕೊಬ್ಬರಿ, ಮೊಟ್ಟೆ, ಹಿಚ್ಕವ್ರಿಕಾಳು, ಟಮಟೆ ಹಣ್ಣು, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲ ತೊಗೋಬೇಕು. ಮೊಟ್ಟೆ ಒಂದು 5 ಆದರೆ ಸಾಕು. ನಮಗೆ ಎಷ್ಟು ಬೇಕು ಅಷ್ಟು ತೊಗೊಳ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಒಂದು ಬಟ್ಲ ಹಿಚ್ಕೊಂಡು ಅವರೆಕಾಳು ಇದು ಮಾಡ್ಕೊಂಡಿವಿ. ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಕಾಳು, ಮೆಣಸಿನ್ಕಾಳು, ಸಣ್ಣಗಾಳು ಹಾಕ್ಕೊಂಡಿದ್ದೀವಿ. ಬಾಣಲೆಗೆ ಅವನ್ನೆಲ್ಲ ಹುರ್ಕೊಂತದೆ, ಅವನ್ನೆಲ್ಲ ಹೆಚ್ಚಿಕೊಂತಾನೆ ಹಂಗೆ ಹುರ್ಕೊಂತದೇವಿ. ಬಾಣಲೆಗೆ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀವಿ. ಅದಕ್ಕೆ ನೀರುಳ್ಳಿ, ಟಮಟೆ ಹಣ್ಣು, ಬೆಳ್ಳುಳ್ಳಿ, ಶುಂಠಿ ಅವನ್ನೆಲ್ಲ ಹೆಚ್ಚಿ ಹಾಕ್ಕೋಬೇಕು. ಬಾಣಲೆ ಕಾದೈತಿ, ಅವಾಗೆಲ್ಲ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಚಕ್ಕೆ ಲವಂಗದ್ದು ಹಾಕ್ಬೇಕು. ಅದು ವಿಡಿಯೋ ಸ್ಲಿಪ್ ಆಗಿದೆ ಹಾಕೋದು. ಆಮೇಲೆ ಒಂದಿಷ್ಟು ಟೊಮೆಟೊ ಹಣ್ಣು ಹಾಕಿಬೇಕು. 2 ಟೊಮೆಟೊ ಹಣ್ಣು ತಂದಿದ್ದೆ ನಾನು. ಹುಳಿ ಬೇಕು ಅಂದರೆ 2 ಟೊಮೆಟೊ ಹಣ್ಣು ಹಾಕ್ಕೋಬೋದು. ಭಾಳ ಚೆನ್ನಾಗಿ ಆಕತಿ ಇದು ಮೊಟ್ಟೆ ಹಾಕಿ ಹಿಚ್ಕವ್ರಿ ಬೇಳೆ ಸಾರು. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಪಾತ್ರೆ ಒಗ್ಗರಣೆ ಕೊಡಂದ್ರೆ ಸ್ವಲ್ಪ ಎಣ್ಣೆ, ಒಂದು ನೀರುಳ್ಳಿ ಹಾಕಿ ಹಿಚ್ಕವ್ರಿಕಾಳು ಹಾಕಿ ಮಸಾಲೆ ರುಬ್ಬಿರ್ತಾರಲ್ಲ ಅದನ್ನೆಲ್ಲ ಹಾಕ್ಬೇಕು. ಹಿಚ್ಕವ್ರಿಕಾಳು ಒಗ್ಗರಣೆಗೆ ಹಾಕ್ಬೇಕು. ಮಸಾಲೆ ಸ್ವಲ್ಪ ಖಾರ ಪುಡಿ, ಉಪ್ಪು, ನಿಮಗೆ ನೀರು ಹದ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬೇಕು. ಈ ಅದಕ್ಕೆ ಹಾಕ್ಬೇಕು ಒಂದು ಸ್ವಲ್ಪ ತೆಳ್ಳಗೆ ಇದ್ದರೆ ಚೆನ್ನಾಗಿ ಆಕತಿ. ಮಸಾಲೆ ಎಲ್ಲ ಕ್ಲೀನಾಗೆಲ್ಲ ಕುದ್ದಿ ಆದಮೇಲೆ ಅವರೆಕಾಳು ಕ್ಲೀನಾಗಿ ಬೆಂದವೆಲ್ಲ ನೋಡ್ಕೊಂಡು ಮಸಾಲೆ ಎಲ್ಲ ಕುದ್ದ ಮೇಲೆ ಮೊಟ್ಟೆ ಹಾಕ್ಬೇಕು. ಒಂದು 5 ಮೊಟ್ಟೆನ ಸ್ಲೋ ಮೋಷನೆಲ್ಲಾರು ಇಟ್ಕೋಬೋದು ಗ್ಯಾಸ, ಇಲ್ಲಾಂದ್ರೆ ಆಫ್ ಮಾಡ್ಯಾರ ಮೊಟ್ಟೆ ಹೊಡ್ಕೊಂಡು ಹಾಕ್ಬೇಕು. ಇದು ನಾನು ಆಫ್ ಮಾಡ್ಕೊಂಡು ಹಾಕಿದ್ದೆ. ಆಮೇಲೆ ಒಂದು 5 ನಿಮಿಷ ಬಿಡಬೇಕು, ಗೂರಾಡಬಾರ್ದು, ತೀವ್ರಾಡಬಾರ್ದು ಅದನ್ನ. ಅದು ಒಂದು ನಿಮಿಷ ಕುದ್ದಾದ ಮೇಲೆ ಅದೆಲ್ಲ ಮೊಟ್ಟೆ ಎಲ್ಲ ಕ್ಲೀನಾಗಿ ಬೆಂದ ಮೇಲೆ ಸ್ವಲ್ಪ ಚಮಚ ತಗೊಂಡು ಇದು ಮಾಡ್ಕೋಬೇಕು. ಈಗ ಬೆಂದೈತೆ ನೋಡಿರಿ ಕ್ಲೀನಾಗಿ.
ಗೂರಾಡಿಬಿಟ್ರೆ ಏನಾಗುತ್ತೆ, ಮೊಟ್ಟೆ ಕಲಕ್ಬಿಡ್ತಾವೆ. ಹಂಗೆ ಇದ್ರಂಗೆ ಇರೋದಿಲ್ಲ, ನಾವು ಹೆಂಗೆ ಹಾಕಿರ್ತೇವೆ ಹಂಗೆ ಇರೋದಿಲ್ಲ ಅಂತ 1 ನಿಮಿಷ ಬಿಡಬೇಕು. ರೆಡಿ ಆಗೈತೆ ಎಲ್ಲ, ಕ್ಲೀನಾಗಿ ಕುದ್ದು ಎಲ್ಲ. ಅದಕ್ಕೆ ಅನ್ನ ಸಾಂಬಾರಿಗೆ, ಮುದ್ದೆಗೆ ಭಾಳ ಚೆನ್ನಾಗತ್ತೆ. ಮುದ್ದೆಗೆ ಅದಕ್ಕೆಲ್ಲ ನಾವು ಅನ್ನಕ್ಕೆ ಹಾಕಿ ತೋರಿಸ್ತಿದ್ದೀನಿ. ಭಾಳ ಸೂಪರಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿರಿ ಹೇಗಿರ್ತತಿ ಅಂತ. ಇವಾಗ ಅವರೆಕಾಳು ಸೀಸನ್ ಅಲ್ಲ, ಹಾಗಾಗಿ ಅವರೆಕಾಳು ಸಾಂಬಾರು, ಅವರೆಕಾಳು ಹಿಚ್ಕವ್ರಿ ಸಾಂಬಾರು ಅದೆಲ್ಲ ಸೂಪರಾಗಿರುತ್ತೆ. ಹೇಗೈತೆ ಅಂತ ನೋಡಿ ಕಮೆಂಟ್ ಮಾಡಿರಿ. Thank you.